ನಾವು ಸಾಧನೆ ಮಾಡ್ತಾ ಹೋದಂತೆ, ನಾವು ನಮ್ಮ ಗುರಿಯನ್ನು ತಲುಪ್ತಾ ಹೋದಂತೆ ನಮಗೇ ಗೊತ್ತಿಲ್ಲದೆ ನಮ್ಮ ಒಳಗೆ ಒಂದು ಅಹಂಕಾರ ಬರ್ತದೆ.
ನಿಜ.
ಪ್ರತಿಯೊಬ್ಬರಿಗೂ, ನನ್ನಂಥವ್ರಿಗೂ ಬರ್ತದೆ, ಪ್ರತಿಯೊಬ್ಬರಿಗೂ ಅಹಂಕಾರ ಬರ್ತದೆ. ಆ ಅಹಂಕಾರ ಬಂದಾಗ ಅವನತಿ ಶುರುವಾಗ್ತದೆ.
ಹೌದು.
ಆ ಅಹಂಕಾರ ಬರದೇ ಇರಬೇಕಾದ್ರೆ ನಾವು ಎಲ್ಲಿಗಾದರೂ ಒಬ್ಬರ ಹತ್ರ ಶರಣಾಗಬೇಕು. ನೋಡಿ, ಹನುಮಂತ ರಾಮನಲ್ಲಿ ಶರಣಾಗಿಲ್ಲ ಅಂತ ಆಗಿದ್ರೆ, ಹನುಮಂತ ಅವನಿಗೆ ಗೊತ್ತಿಲ್ಲದ ವೇದ ವೇದಾಂತಗಳಿಲ್ಲ, ಸಂಗೀತದಿಂದ ಹಿಡಿದು ಪ್ರತಿಯೊಂದರಲ್ಲೂ ಆತ ಮುಟ್ಟದ ಗುರಿ ಇಲ್ಲ. ಆದರೆ ಇವತ್ತಿಗೆ ನಾವು ಹೆಸರು ಹನುಮಂತ ಅಂತ ನೆನ್ಪಿಟ್ಕೊಂಡದ್ದು ಅವನು ಸೂರ್ಯನನ್ನೇ ಗುರುವಾಗಿ ಸ್ವೀಕರಿಸ್ದ ಅನ್ನೋ ಕಾರಣಕ್ಕೆ ಅಲ್ಲ. ಹನುಮಂತನನ್ನು ನೆನ್ಪಿಟ್ಕೊಂಡದ್ದು ಎಲ್ಲ ವೇದ ವೇದಾಂತಗಳನ್ನು ಕರತಲಮಲ ಮಾಡ್ಕೊಂಡ್ಬಿಟ್ಟಿದ್ದ ಅಂತ ಅಲ್ಲ. ಅವನನ್ನು ನೆನ್ಪಿಟ್ಕೊಳ್ಳುವಂಥದ್ದು ಸಂಗೀತದಲ್ಲೇ ಅವನು ಸಾಧಿಸಿದ್ದ ಗುರಿ ಯಾರೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಲ್ಲ. ಹನುಮಂತನನ್ನು ನೆನ್ಪಿಟ್ಕೊಳ್ಳೋದು ರಾಮನ ಸೇವಕ ಅಂತ, ರಾಮನ ದೂತ ಅಂದ ಕಾರಣಕ್ಕಾಗಿ ಮಾತ್ರ ನಾವು ನೆನ್ಪಿಟ್ಕೊಳ್ಳುವಂಥದ್ದು. ಹನುಮಂತನಂತ ಹನುಮಂತನೇ ಅಲ್ಲಿ ಶರಣಾದ ಅಂತ ಆದರೆ ಇನ್ನು ನಾವೆಲ್ಲ ಯಾರು? ಹಾಗಾಗಿ ಇವತ್ತಿನ ಕಾಲಕ್ಕಾದರೂ ಯಾರೋ ಒಬ್ಬರ ಗುರು ಅಥವಾ ಆ ತತ್ವ ಅಥವಾ ಒಬ್ಬ ದೈವಕ್ಕಾದರೂ ನೀವು ಶರಣಾಗದೆ ಹೋದರೆ ನಿಮ್ಮ ಅಹಂಕಾರದಿಂದಾಗಿ ನೀವು ಅವನತಿಯನ್ನು ಹೊಂದುತ್ತೀರಿ ಅಂತ ಅಷ್ಟೇ ಇಲ್ಲಿರುವಂಥದ್ದು.
ನಿಜ ನಿಜ.